ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ತಮ್ಮನೇಲಿ ನೋಡ್ತಿದ್ರೆ ಗೊತ್ತಾಗ್ತಾ ಇರ್ಬೋದು, ಇವತ್ತು ನಮ್ಮ ಆನೆಗೆ ಮದ ಬಂದಿದೆ. ಇನ್ನೊಂದು ವಿಷಯ ಏನಂದರೆ, ಮದ ಆನೆಗಳಿಗೆ ಏನಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆನೇ ಮುಂಚೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಳೆ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲಲ್ಲಿ ಲಾಸ್ಟಲ್ಲಿ ನೀವು ಚೆಕ್ ಮಾಡಿ ನೋಡಿದ್ರೆ ಸಿಗ್ಬೋದು. ಮದ ಬಂದಾಗ ನಮ್ಮ ಆನೆ ನಮ್ಮ ಜೊತೆ ಹೇಗೆ ಇರುತ್ತೆ, ಮತ್ತು ಕಾಡಾನೆಗಳು ಬಂದಾಗ ಹೇಗೆ ಇರುತ್ತೆ, ಮದ ಅಂದರೆ ಆನೆಗಳಿಗೆ ಯಾವ ಥರ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 100K ಪಕ್ಕ ಇದೆ, ದಯವಿಟ್ಟು 100K ಬೇಗ ಮಾಡಿಕೊಡಿ ಅಂತ ಕೇಳಿಕೊಂಡು ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾರ್ಮಲಾಗಿ ಯಾವುದೇ ಒಂದು ಆನೆ ಇದ್ದರೂ ಮದ ಬಂದಾಗ ತುಂಬ ಒಂದು ಆಕ್ರೋಶದಿಂದನೇ ಇರುತ್ತೆ. ಮದ ಬಂದಾಗ ಯಾವುದೇ ಒಂದು ಸಾಕಾನೆ ಆದರೂ ಅಷ್ಟೇ, ಅದು ಒಂದು ಕಾಡಾನೆ ಆದರೂ ಅಷ್ಟೇ, ಅವುಗಳ ಒಂದು ಮನಸ್ಥಿತಿ ಒಂದೇ ಥರ ಇರಲ್ಲ. ಇವಾಗ ನಾವು ಒಂದೇ ಥರ ಯೋಚನೆ ಮಾಡ್ತೀವಿ. ನಾಳೆ ಬೆಳಿಗ್ಗೆ ಎದ್ದೇಳಬೇಕು, ಊಟ ಮಾಡಬೇಕು, ಆಮೇಲೆ ಆನೆನ ಕಾಡಿಗೆ ಕರ್ಕೊಂಬರ್ಬೇಕು, ಅದಕ್ಕೆ ಸೊಪ್ಪು ಕಡಿಬೇಕು, ಅದಕ್ಕೆ ಏನು ಸೊಪ್ಪು ಕಡಿಯೋಣ, ಆ ಥರದ ಬಗ್ಗೆ ಯೋಚನೆ ಮಾಡ್ತೀವಿ. ಮದ ಬಂದ ಆನೆಗಳು ಆ ಥರ ಯೋಚನೆ ಮಾಡಲ್ಲ. ಈಗ ನಾವು ಒಂದು ಕೆಲಸ ಮಾಡ್ತಿದ್ರೆ ಆ ಕೆಲಸದ ಮೇಲೇ ಫೋಕಸ್ ಮಾಡ್ತೀವಿ. ಆನೆಗಳಿಗೆ ಮದ ಬಂದಾಗ ಆ ಥರ ಆನೆಗಳು ಯೋಚನೆ ಮಾಡಲ್ಲ. ಇವತ್ತು ಒಂದು ದಿನ ಚೆನ್ನಾಗಿ ಯೋಚನೆ ಮಾಡಿದ್ರೆ, ಅಂದರೆ ಒಳ್ಳೆ ಮನಸ್ಸಲ್ಲಿ ಯೋಚನೆ ಮಾಡಿದ್ರೆ, ನೆಕ್ಸ್ಟ್ ಒಂದು ದಿನ ಅಂದರೆ ಮಾರಳೆ ದಿನಕ್ಕೆ ಅದು ಬೇರೆ ಥರ ಮೈಂಡಲ್ಲಿ ಯೋಚನೆ ಮಾಡುತ್ತೆ. ಈ ಮದ ಇದೆಯಲ್ಲ, ಅದು ಆನೆಗಳಿಗೆ ಬಂದಾಗ ಯಾವ ಥರ ಅಂದರೆ, ಒಂದು ತಲೆನೋವು, ನಾವು ನಾರ್ಮಲ್ಲಾಗಿ ನಮ್ಮ ಮನುಷ್ಯರಿಗೆ ಒಂದು ತಲೆನೋವು ಬಂದಾಗ ಯಾವ ಥರ ನಾವು ಕಂಟ್ರೋಲ್ ಮಾಡೋಕ್ಕಾಗದೆ ತುಂಬ ತಲೆನೋವು ನೋವಾಗ್ತಾ ಇರ್ತದೋ, ಅದೇ ಥರ ಆನೆಗಳಿಗೂ ಅಷ್ಟೇ ಮದ ಟೈಮಲ್ಲಿ ತುಂಬ ತಲೆ ಫುಲ್ ನೋವಾಗುತ್ತೆ. ತಲೆನೋವು ಥರನೇ ಅಂತ ಇಟ್ಕೊಳ್ಳಿ, ಅದನ್ನ ನಾವು ಸಿಂಪಲಾಗಿ ಹೇಳೋಕ್ಕಾಗಲ್ಲ. ಆ ನೋವು ಭಯಂಕರಾಗಿ ಇರುತ್ತೆ. ಆ ಟೈಮಲ್ಲಿ ಆನೆಗಳು ತುಂಬ ಒಂದು ಕೋಪ ಮಾಡಿಕೊಂಡು ಒಂಥರ ತುಂಬ ಭಯಂಕರಾಗಿ ಅದರ ಒಂದು ನಡವಳಿಕೆ ಚೇಂಜ್ ಆಗುತ್ತೆ. ಸಿಂಪಲಾಗಿ ಹೇಳ್ಬೇಕಂದ್ರೇ ಆ ಥರ ಆನೆಗಳು ತುಂಬ ಕೋಪದಲ್ಲಿ ಇರುತ್ತೆ. ಸಾಕಾನೆಗಳು, ಒಂದು ಸಾಕಾನೆಗಳು ಕೆಲವೊಬ್ಬರ ಮಾತು ಕೇಳ್ಬೋದು, ಕೆಲವೊಂದು ಆನೆಗಳು ಯಾರ ಮಾತು ಕೇಳದಿರ್ಬೋದು. ಆ ಟೈಮಲ್ಲೇ ತುಂಬ ಒಂದು ಅದರ ಇಷ್ಟು ದಿನ ಅದು ಮನಸ್ಸಲ್ಲಿ ಏನೇ ಕೋಪ ಮಾಡ್ಕೊಂಡಿದ್ರು ನಮ್ಮ ಮೇಲೆ, ಏನೇ ಒಂದಿದ್ರು ಅದು ಮದ ಅನ್ನೋ ಟೈಮಲ್ಲಿ ಆ ಕೋಪನೆಲ್ಲ ನಮ್ಮ ಮೇಲೆ ಆಚೆ ಹಾಕುತ್ತೆ, ಅಂದರೆ ನಮ್ಮ ಮೇಲೆ ತೋರಿಸ್ಬಿಡುತ್ತೆ. ಆ ಟೈಮಲ್ಲಿ ಹುಷಾರಾಗೇ ಇರಬೇಕು. ಆನೆಗಳಿಗೆ ಬುದ್ಧಿಶಕ್ತಿ ತುಂಬ. ನಾವು ಏನೇ ಮಾಡಿದ್ರು, ಒಂದು 2-3 ವರ್ಷದ ಹಿಂದೆ ಏನೇ ಮಾಡಿದ್ರು ಆ ಮದ ಬಂದ ಟೈಮಲ್ಲಿ ಅದೆಲ್ಲ ಫ್ಲ್ಯಾಶ್ ಆಗ್ತಾ ಇರ್ತದೆ, ಕಣ್ಣು ಮುಂದೆನೇ ಬಂದು ಹೋಗ್ತಾ ಇರ್ತದೆ, ಆಯಿತಾ. ಆ ಟೈಮಲ್ಲೆಲ್ಲ ಒಂದು ಆನೆಯ ಹುಷಾರಾಗಿ ನೋಡ್ಕೊಳ್ಳೋದು ಒಬ್ಬ ಆನೆ ಅವರ ಕರ್ತವ್ಯ ಆಗಿರುತ್ತೆ ಮದ ಟೈಮಲ್ಲಿ, ಆಯಿತಾ. ಸ್ವಲ್ಪ ಕಣ್ಣು ಮರೆಯಾಗಿ ಆ ಕಡೆ ಈ ಕಡೆ ಬಿಟ್ಟರೆ ನಮ್ಮ ಪಕ್ಕದ ಆನೆಯವ್ರಿಗೂ ತೊಂದರೆ ಆಗ್ಬೋದು, ಕಾಡಾನೆಯಿಂದ ನಮಗೂ ತೊಂದರೆ ಆಗ್ಬೋದು, ನಮ್ಮ ಆನೆಗಳಿಗೂ ತುಂಬ ಸಮಸ್ಯೆ ಇರುತ್ತೆ. ಇವಾಗ ನಾರ್ಮಲ್ಲಾಗಿ ಮದ ಬಂದ ಆನೆಗೆ ಯಾವುದೇ ಒಂದು ಗಂಡಾನೆ ಮುಖ ಕೊಡಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಆಯಿತಾ? ಹಂಗಾಗಿ ಮದ ಬಂದಿರೋ ಆನೆನೂ ನಮ್ಮ ಮದ ಬಂದಿರೋ ನಮ್ಮ ಸಾಕಿರೋ ಆನೆನೂ ಮುಖ ಮುಖ ಕೊಡುತ್ತೆ ಅನ್ನೋದನ್ನ ನಾವು ಯೋಚನೆ ಇಟ್ಕೋಬೇಕು. ಈ ನಮ್ಮ ಆನೆಗೆ ಮದ ಬಂದಿದೆ, ಯಾವ ಆನೆನೂ ಮುಖ ಕೊಡಲ್ಲ, ಯಾವ ಆನೆನೂ ಹೊಡಿಯೋಕ್ಕಾಗಲ್ಲ ಅನ್ನೋದು ನಮ್ಮ ಒಂದು ಮೂರ್ಖತನ ಆಗಿರುತ್ತೆ. ಏನಕ್ಕಾದರೆ ಕಾಡಲ್ಲಿ ಒಂದೇ ಆನೆ ಇರಲ್ಲ, ಸಾವಿರಾರು ಸಾಕಾನೆಗಳು ಇರುತ್ತೆ. ಊರು ಬಿಟ್ಟು ಊರು, ಸ್ಟೇಟ್ ಬಿಟ್ಟು ಸ್ಟೇಟು ಕಾಡುಗಳಿಗೆ ಸುತ್ತಾಡಿಕೊಂಡು ಈ ಮದ ಬಂದಾಗ ಗಂಡಾನೆನ ಹುಡ್ಕೊಂಡು ಸುತ್ತಾಡ್ತಾ ಇರ್ತದೆ, ಆಯಿತಾ? ಹಂಗಾಗಿ ಆನೆಗೂ ಮದ ಬಂದರೆ ತುಂಬ ಡೇಂಜರ್ ಆಗಿರುತ್ತೆ. ಇದುವರೆಗೂ ನಮ್ಮ ಆನೆ ಮದ ಬಂದಾಗ ನಮ್ಮ ಜೊತೆ ಯಾರ ಜೊತೆನೂ ಅಂದರೆ ನನ್ನ ಜೊತೆ ಇದುವರೆಗೂ ಆ ಥರ ಒಂದು ಎಂಥ ಮಾತು ಕೇಳದೆ ಒಂದು ಕೋಪ ಮಾಡಿಕೊಂಡು ನನ್ನ ಮೇಲೆ ಅಟ್ಯಾಕ್ ಮಾಡಿರೋದು ಆ ಥರ ನೋಡಿಲ್ಲ. ಬೇರೆ ಆನೆ ಮೇಲೇನೂ ದಾಳಿ ಮಾಡೋಕ್ಕೆ ಹೋಗಿರೋದು ಇದುವರೆಗೂ ನಾನು ನೋಡಿಲ್ಲ, ಆಯಿತಾ? ನಮ್ಮ ಆನೆಗೆ ಇಷ್ಟು ವರ್ಷದಲ್ಲಿ ತುಂಬ ಫಸ್ಟಿಂದನೂ ಇಲ್ಲಿ ತನಕನೂ ಮದ ಬರ್ತಾ ಇದೆ. ಆದರೆ ಇಷ್ಟೊಂದು ದೊಡ್ಡದಾಗಿ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅಂದರೆ ಮದ ಬಂದರೂ ಲೈಟಾಗೇ ಬಂದು ಹೋಗ್ತಾಯಿತ್ತು. ಅದರಲ್ಲೇ ತುಂಬ ಒಂದು ಏನು ಮಾಡ್ತಿದ್ದ, ಕೀಟ್ಲೆ ಮಾಡ್ತಿದ್ದ. ಸಡನ್ನಾಗಿ ಯಾರ ಮಾತು ಕೇಳ್ತಾ ಇತ್ತಿಲ್ಲ. ಇವಾಗ ಒಂಥರ ಮಾತಲ್ಲಿ ಆ ಕಡೆ ಈ ಕಡೆ ಮಾಡ್ತಾ ಇದ್ದ. ಬೇರೆಯವ್ರು ನಮ್ಮ ಕಾವಡಿಗಳಿಗೆ ರೆಸ್ಪೆಕ್ಟ್ ಅನ್ನೋದೇ ಕೊಡಲ್ಲ ಆನೆಗಳು ಮದ ಬಂದಾಗ. ನಮ್ಮ ಆನೆ ಅಂತೂ ಕೊಡಲ್ಲ, ನನ್ನ ಮಾತು ಕೇಳುತ್ತೆ, ಆದರೆ ಕಾವಡಿಗಳ ಮಾತು ಕೇಳಲ್ಲ. ನಾರ್ಮಲ್ ಆಗಿದ್ದಾಗ ಕಾವಡಿ ಮಾತನ್ನು ಕೇಳುತ್ತೆ, ಎಲ್ಲರನ್ನ ಹತ್ರ ಸೇರಿಸ್ಕೊಳ್ಳುತ್ತೆ. ಆ ಥರ ತುಂಬ ಮದ ಬರ್ತಾ ಇತ್ತಿಲ್ಲ. ಒಂದು ವಾರದ ಹಿಂದೆನೇ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕಂತಲೇ ಪ್ಲ್ಯಾನ್ ಮಾಡಿ ಇಟ್ಟಿದ್ದೆ. ಈ ಮದನ ಏನು ಕತೆ ನನಗೆ ಅನುಮಾನ ಸ್ಟಾರ್ಟ್ ಆಗೋಯಿತು. ಏನಕ್ಕಾದರೆ ಮದ ಸ್ಮೆಲ್ ಬರ್ತಾ ಇದೆ, ಸ್ಮೆಲ್ ಬರುತ್ತೆ. ಗಿಡ ಮದದಲ್ಲೂ ಸ್ಮೆಲ್ ಬರಲ್ಲ, ಅಷ್ಟೊಂದು ಲೈಟಾಗಿ ಬರುತ್ತೆ. ಅದರ ನಾರ್ಮಲ್ ಮದ ಅಂದರೆ ಒಂಥರ ಸ್ಮೆಲ್ ಬರುತ್ತೆ, ಸ್ಮೆಲ್ ಬರ್ತಾ ಇತ್ತು. ಇನ್ನೊಂದು ಮೇಯ್ನಾಗಿ ಆನೆಗಳಿಗೆ ಸ್ಮೆಲ್ಲು ಹೇಗೆ ಆ ಗಿಡದಲ್ಲಿ ಇಲ್ಲಿ ಬರೋದು ಅದು ಮೇಯ್ನ್ ಅಲ್ಲ, ಅದು ರೀಸೆಸ್ ಮಾಡುತ್ತೆ ಆನೆ. ಆ ರೀಸೆಸ್ ಮಾಡುವಾಗ ಆ ರೀಸೆಸ್ಸಲ್ಲೇ ಒಂದು ಮದ ಸ್ಮೆಲ್ಲು ಇರುತ್ತೆ, ಆಯಿತಾ? ಆ ಮದ ಸ್ಮೆಲ್ ಅನ್ನೋದು ಆನೆ ರೀಸೆಸ್ಸಲ್ಲಿ ಗೊತ್ತಾಗುತ್ತೆ. ಆವಾಗ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಮ್ಯಾಟ್ರ್ ಹೇಳ್ತೀನಿ ಕೇಳಿ. ನಿನ್ನೆ ಸಡನ್ನಾಗಿ ನಿನ್ನೆ ನೈಟ್ ಆಗಿದ್ದ ವಿಷಯ. ತುಂಬ ಲಾಂಗ್ ಹೋಗಿದ್ದಾಗ ಏನಾಯಿತು, ನಮ್ಮ ಆನೆಗೆ ಯಾವ ಥರನೂ ಇವಾಗ ತುಂಬ ಬಿಹೇವಿಯರ್ ಚೇಂಜ್ ಆಗಿದೆ ಆನೆದು. ತುಂಬ ಒಂದು ತುಂಬ ಅಂದರೆ ಅದನ್ನ ಹೇಳೋಕ್ಕಾಗಲ್ಲ, ತುಂಬ ಒಂದು ಚೇಂಜ್ ಆಗಿದೆ. ಯಾವ ರೀತಿ ಅಂದರೆ ಅದನ್ನ ಹೇಳೋಕ್ಕೂ ಆಗಲ್ಲ, ತುಂಬ ಚೇಂಜ್ ಆಗ್ತಾ ಇದ್ದಾನೆ, ಮದ ಬರ್ತಾ ಇದೆಯಲ್ಲ. ಹಂಗಾಗಿ ಸೊಪ್ಪುನ ಒಂದು ಜಾಗದಲ್ಲಿ ಕಡ್ದಾಕಿ ನಾವು ಏನು ಮಾಡಿದ್ದು, ಎತ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಆದರೂ ಮೊನ್ನೆನೇ ಅಂದರೆ ಒಂದು 4 ದಿನದ ಹಿಂದೆ ಆಗಿದ್ದು, ನಿನ್ನೆ ಒಂದು 4 ದಿನದ ಹಿಂದೆ ಏನಾಯಿತು, ಒಂದು ಕಾಡಾನೆ ಬಂದಿತ್ತಂತೆ, ಬಂದು ಹೋಗಿತ್ತು. ನಿನ್ನೆ ಬರುವಾಗ ಏನಾಯಿತು, ನಿನ್ನೆ ಬಂದಾಗ ಆ ಒಂದು ಕಾಡಾನೆ ಸ್ಮೆಲ್ಲು ನಮ್ಮ ಆನೆಗೆ ಬಿದ್ದುಬಿಟ್ಟಿದೆ. ಆವಾಗ ಸಿಗ್ನಲ್ ಮಾಡ್ದ ತುಂಬ ಆ ಕಡೆ ಹೋಗೋಕ್ಕೆ, ಅದರ ಒಂದು ಹೋಗಿದ್ದೀರ ದಾರಿ ಅದನ್ನ ಹುಡ್ಕೊಂಡು ಹೋಗೋಕ್ಕೆ ತುಂಬ ಟ್ರೈ ಮಾಡ್ದ, ಆಯಿತಾ. ನಾನು ಏನಕ್ಕೆ ಹಿಂಗೆ ಮಾಡ್ತಾವನೆ, ನಾನು ಆದರೂ ಫೋನ್ ಮಾಡಿ ಕೇಳಿದೆ, ಏನು ನಮಗೆ ಗೊತ್ತೇ ಇಲ್ಲ ಕಾಡಾನೆ ಬಂದು ಹೋಗಿದೆ ಅಂತ. ಅಂದರೆ ನಮ್ಮ ಕಾಡಿಗೆ ನಾವು ಇದ್ದೀವಲ್ಲ ಈ ಪ್ಲೇಸು, ಈ ಪ್ಲೇಸಿಗೆ ಒಂದು ಕಾಡಾನೆ ಬಂದು ಹೋಗಿದೆ ಒಂದು 4 ದಿನದ ಹಿಂದೆ ಅನ್ನೋದು ನಮಗೆ ಮ್ಯಾಟ್ರೇ ಗೊತ್ತಿಲ್ಲ. ಫೋನ್ ಮಾಡಿ ಕೇಳಿದೆ ನಾನು, ಏನಕ್ಕೆ ಯಾವುದಾದ್ರೂ ಕಾಡಾನೆ ಬಂದಿತ್ತಾ ಹೇಳಿ ಅಂತ ಕೇಳುವಾಗ, ಇಲ್ಲ ಒಂದು 4 ದಿನದ ಹಿಂದೆ ಬಂದು ಹೋಗಿತ್ತು ಅಂತ ಹೇಳಿದ್ರು. ಹೌದಾ, ಅದನ್ನ ಎಲ್ಲಾದರೂ ಆ ಸ್ಮೆಲ್ ನೋಡಿ ಏನಾದರೂ ಇವನು ಈ ಥರ ಅಂತ ಒಂಥರ ತುಂಬ ಹೋಗೋಕ್ಕೆ ಟ್ರೈ ಮಾಡ್ತೀನಿ, ಮಾತು ಕೇಳ್ತಾ ಇದ್ದಿಲ್ಲ. ಆ ಆನೆ ಬಂದ ಒಂದು ಸ್ಮೆಲ್ ಬರ್ತಾ ಇದಲ್ಲ ಆ ಪಾಯಿಂಟಲ್ಲಿ, ಆ ಪಾಯಿಂಟಿಗೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ ನನ್ನ ಮೇಲೆ ಕೂರಿಸ್ಕೊಂಡು. ನಾನು ಆಮೇಲೆ ಇಲ್ಲೇ ಇದ್ದಾನೆ ನೋಡ್ಕೊಳ್ಳಿ. ನಾನು ಆಮೇಲೆ ಏನಕ್ಕೆ ಈ ಥರ ಇವನು ಮಾಡ್ತಾ ಇದ್ದಾನೆ ಅಂತ ತುಂಬ ಭಯನೇ ಆಗೋಯ್ತು. ಏನಕ್ಕಂದರೆ ಆ ಥರ ನಡವಳಿಕೆ ಎತ್ತಿಲ್ಲ. ಬಗ್ಗೆ ನೋಡುವಾಗ ಅದರ ಕಿವಿ ಹತ್ರ ಮದ ಅನ್ನೋದು ಏನಿಲ್ಲ. ಅಂದರೆ ಇವನು ರಾತ್ರಿ ಹೊತ್ತು ಮದ ತೆಗಿತಾ ಇದ್ದ, ನಾನು ಬೆಳಗ್ಗೆ ಹೊತ್ತು ಮದ ತೆಗಿಯೋದಿಲ್ಲ, ಇವನು ಅಷ್ಟೊಂದು ಮದ ಬರ್ತಾ ಇದ್ದಿಲ್ಲ. ನೈಟ್ ಟೈಮಲ್ಲಿ ತುಂಬ ಮದ ತೆಗಿತಾ ಇದ್ದ. ಆಯಿತು ಹೋಗ್ಲಿ ಸುಮ್ಮನೆ ಆಗೋಣ ಅಂತ ಸುಮ್ಮನೆ ಆದೆ. ಮತ್ತು ಕರ್ಕೊಂಬಂದಾಗ ಅದೇ ನೈಟು ಅಮ್ಮ ಅಮ್ಮ ಅಂದರೆ ಒಂದು ಕರೆಕ್ಟಾಗಿ ಒಂದು 12 ಗಂಟೆ, 12 ಗಂಟೆಯಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಕಾಲ್ ಮಾಡ್ತಾರೆ. ಮಾತಾಡ್ಕೊಂಡು ಕೂತ್ಕೊಂಡಿದ್ದ ಟೈಮಲ್ಲಿ ಆ ಒಂದು ಆನೆ, ಆ ಒಂದು ಕಾಡಾನೆ ಇದೆ ಅಲ್ವಾ, ಅದು entry ಆಗುತ್ತೆ. ಯಾವ ಥರ ಅಂದರೆ ತುಂಬ ದೊಡ್ಡ ವಯಸ್ಸೇನಲ್ಲ, ಒಂದು 16ರಿಂದ ಒಂದು 17 ವಯಸ್ಸು ಅಂತ ಹೇಳಿದ್ದಾರೆ ಇವರು ನಮ್ಮ ನಯಸ್ ಬಾಯಿ ಅವರು ಆ ಆನೆಗೆ. ಮತ್ತು ತುಂಬ ಒಂದು ಹೈಟ್ ಇದೆ. ನಮ್ಮ ಆನೆ ಬಂದು 10 ಕಾಲು ಅವನು ಹೈಟು, 10 ಕಾಲು ಅಡಿ ಇದ್ದಾನೆ. ಅದು ಬಂದು ಇವನಕ್ಕಿಂತ ಒಂದು ಅರ್ಧ ಅಡಿ ಕಮ್ಮಿ ಇದೆ ಅಷ್ಟೇ ಆ ಒಂದು ಕಾಡಾನೆ. ತುಂಬ ಒಂದು ಚೆನ್ನಾಗಿರೋ ಆನೆ, ತೊಟಿಲ್ ಕೊಡಾನೆ, ತುಂಬ ಒಂದು ದೊಡ್ಡ ಆನೆನೇ ಅಂತಲೇ ಹೇಳ್ಬೋದು. ಅಂದ್ರೆ ಸೈಜಲ್ಲಿ ದೊಡ್ಡದು, ಆಯಿತಾ. ಏನಕ್ಕಂದ್ರೆ ಇಷ್ಟ ಬಂದಂಗೆ ತಿಂದು ಸುತ್ತಾಡೋದಲ್ವಾ. ಇವಾಗ ನಾವು ಬೇರೆಯವರು ನಮಗೆ ಕೊಡೋದನ್ನ ತಿಂದು ನಾವು ಹೇಗೆ ಇದ್ದೀವಿ, ನಾವೇ ಇನ್ನೊಬ್ರದ್ದು ಕದ್ದು ಒಡೆದು ತಿನ್ನೋದು, ಅವರೇ ಹೇಗಿರ್ತಾರೆ ಹೇಳಿ, ತುಂಬ ಚೆನ್ನಾಗೇ ಇರ್ತಾರೆ. ಅಂದರೆ ನಾನು ಹೇಳ್ತಾ ಇರೋದು ಆನೆಗೆ, ಆಯಿತಾ, ಮನುಷ್ಯರಂತ ಆಮೇಲೆ ಏನಾದರೂ ಅನ್ಕೋಬೇಡಿ. ಆನೆಗೆ ಆನೆನ ನಮಗೆ ಸ್ವಲ್ಪ ಕಂಪೇರ್ ಮಾಡಿ ಹೇಳ್ತಾ ಇದ್ದೀನಿ, ಅದು ಬಿಟ್ಟರೆ ಏನಿಲ್ಲ. ಆವಾಗ ಹಂಗೆ ಚೆನ್ನಾಗಿತ್ತು, ತುಂಬ ಒಳ್ಳೆ ಒಳ್ಳೆ ಆನೆ, ಒಳ್ಳೆ ವಯಸ್ಸಿನ ಆನೆ. ನನಗೊಂದು ವಿಷಯ ಅರ್ಥ ಆಗಿಲ್ಲ, ಏನಂದರೆ ಮದ ಬಂದಿರೋದು ನಮ್ಮ ಆನೆಗೆ, ಆದರೆ ಅದು ಬಂದು ನಿಂತ್ಕೊಂಡಿದ್ದು ನಮ್ಮ ಆನೆ ಹತ್ರ. ಅಂದರೆ ಫೈಟಿಗೆ ಕಾಣ್ತದೆ, ಏನಕ್ಕೆ ಅಂತ ಗೊತ್ತಿಲ್ಲ, ನಾವು ಫೈಟ್ ಅಂತಲೂ ಹೇಳೋಕ್ಕಾಗಲ್ಲ. ಮಧ್ಯದಲ್ಲಿ ಸೋಲಾರ್ ಇತ್ತು, ಆ ಒಂದು ಸೋಲಾರ್ ಕಾರಣದಿಂದ ಅದು ಈಚೆ ಬರೋಕ್ಕಾಗಿಲ್ಲ. ನಮ್ಮನೇನು ಕಟ್ಟಾಕಿದ್ದೆ ನಾನು ಒಂದು, ಅಂದರೆ ಒಂದೇ ಚೈನ್ ಹಾಕಿ ಕಟ್ಟಾಕಿದ್ದೆ. ನಿಂತ್ಕೊಂಡು ನೋಡ್ತಾ ಇದ್ದೆ, ಏನಕ್ಕಂದ್ರೆ ನನಗೊಂದು ಧೈರ್ಯ ಇತ್ತು. ಏನಕ್ಕಂದರೆ ಆ ಒಂದು ಕಾಡಾನೆಗೆ ಮದ ಅನ್ನೋದು ಏನೂ ಇಲ್ಲ, ನಮ್ಮ ಮನೆಗೆ ಮದ ಅನ್ನೋದು ಫುಲ್ ಮದ ಇತ್ತು. ಒಂದು ವಿಡಿಯೋ ಹಾಕ್ತೀನಿ, ನೋಡ್ತಾ ಇರ್ಬೋದು. ಈ ಒಂದು ವಿಡಿಯೋದಲ್ಲಿ ಫುಲ್ ಕೂಡೋಗ್ಬಿಟ್ಟಿದೆ, ಫುಲ್ ಅಂದರೆ ಫುಲ್ಲು. ಆ ಕಡೆ ಈ ಕಡೆ ನೋಡಿದ್ರು, ಯಾವ ಥರ ನೋಡಿದ್ರು ಆನೆ ವಿಚಿತ್ರ, ಅವನ ಕಣ್ಣು ನೋಡಿನೇ ಒಂದು ಭಯ ಆಗುತ್ತೆ. ಏಯ್, ಇದೆರಡು ಜಗಳ ಮಾಡ್ತಾ ಇದೆ.
ಕಣ್ಣು ನೋಡಿ ತುಂಬ ಭಯ ಆಗೋಯ್ತು. ಯಾಕಂದ್ರೆ ಕಣ್ಣಲ್ಲೇ ಅಷ್ಟೊಂದು ಚೇಂಜಸ್ ಕಾಣ್ತು ನೈಟಲ್ಲಿ. ಏನಕ್ಕಂದರೆ ತುಂಬ ಒಂದು ಭಯಂಕರವಾಗಿ ಕಾಣ್ತಾ ಇದ್ದ ನಮ್ಮ ಆನೆ. ಅಂದರೆ ಕಾಡಾನೆ ಎದುರುಗಡೆ ಬಂದ್ಬಿಡ್ತು, ಅದನ್ನ ನೋಡ್ಬಿಟ್ಟು ಚೇಂಜ್, ಊರು ಏನು ತಿಂದಿಲ್ಲ. ಅಮ್ಮಮ್ಮ ಅಂದರೆ ನಾನು ಮತ್ತು ಇನ್ನೊಬ್ಬರು ಇದ್ದಾರೆ ಪಾಪ ನಮ್ಮ ನಾಯಸ್ ಬಾಯ್ ಅವರು. ಅಮ್ಮಮ್ಮ ಅಂದರೆ 3 ಗಂಟೆ ತನಕನೂ ಅದು ಹೋಗೋ ತನಕನೂ ವೆಯ್ಟ್ ಮಾಡ್ತಾ ಇದ್ದೆ ನಾವು. ಅಂದರೆ ಯಾವಾಗ ಹೋಗುತ್ತೆ ಆನೆ, ಯಾವಾಗ ಹೋಗುತ್ತೆ ಆನೆ ಅಂತ ವೆಯ್ಟ್ ಮಾಡೋದು. ಅದು ಹೋಗೇ ಇಲ್ಲ. ಅಂತೂ ಇಂತೂ ಬೆಳಗ್ಗೆ ತನಕನೂ ನಿಂತ್ಕೊಂಡಿತ್ತು. ಹಂಗೆ ಆಗಿ ಹೋಗುತ್ತೆ, ಇವಾಗ ಹೋಗುತ್ತೆ, ಯಾವಾಗ ಹೋಗುತ್ತೆ ಅಂತ ಪಾರ ಕಾಯ್ದು ಕಾಯ್ದು ಲಾಸ್ಟಿಗೆ ನಾವೇ ಹೋಗಿ ಓಡಿಸ್ಬಿಟ್ಬಿಟ್ಟು ಅತ್ತಾಗೆ. ಅದೇನೋ ಓಡಿಸಿದ್ರು ಓಡಿಸಿದ್ರು ಮತ್ತೆ ಬಂದು ನಿಲ್ತಾ ಇತ್ತು. ಒಂದು ಧೈರ್ಯ ಇತ್ತು. ಏನಕ್ಕಂದರೆ ನಮ್ಮ ಹತ್ರ ಇರೋರು ಒಬ್ಬರು ಮದ ಬಂದಿರೋರು, ಇನ್ನೊಬ್ಬರು ನಾರ್ಮಲ್ ಆಗಿ ಇರೋರು ನಮ್ಮ ಜಯಂತು. ಅವರಂತೂ ಮದ ಬಂದರು ಮದ ಇದ್ರು ಮದ ಬರದಿದ್ರು ಒಂದೇ. ಅವ್ರ ಕೋಪ ಬಂದರೆ ಒಂಥರ ವಿಚಿತ್ರ. ಇದು ಏನು ಟ್ರೈ ಹೊಡಿಯೋಕ್ಕೆ ಏನು ಟ್ರೈ ಮಾಡಿಲ್ಲ, ಆದರೆ ತುಂಬ ಒಂದು ರಿಯಾಕ್ಷನ್ ಮಾಡ್ತು. ಆ ಥರ ಕಾಡಾನೆನ ನೋಡಿ ತುಂಬ ಒಂದು ಕೂಡು ಮದ ಅನ್ನೋದು ಆವಾಗ ಗೊತ್ತಾಗಿದ್ದು. ಫುಲ್ ಮದ ತೆಗೆದ್ಬಿಟ್ಟಿದೆ ನಮ್ಮ ಆನೆ, ಫುಲ್ ಮದ ಬರ್ತಾ ಇದೆ, ಆದರೆ ನಮಗೆ ಗೊತ್ತಿಲ್ಲ ಅಷ್ಟೇ ಅಂತ. ನಾರ್ಮಲ್ ಆಗಿದ್ದಲ್ಲ, ನಮ್ಮ ಜೊತೆ ಎಲ್ಲ ಚೆನ್ನಾಗಿಯೇ ಇರ್ತಾನೆ ಜನರ ಜೊತೆನೂ. ಇವಾಗ ನಾನು ಕೇಳಿರೋ ಮಟ್ಟಿಗೆ ಬೇರೆಯವ್ರ ಜೊತೆ ಒಂದೊಂದು ತಕ್ಕ ಮಟ್ಟಿಗೆ ಅವನು ಇಷ್ಟ ಬಂದಂಗೆ ಅವನು ಆಟ ಆಡ್ತಾ ಇರ್ತಾನೆ ಮುಂಚೆ. ಇವಾಗ ಏನು ಮಾಡ್ತಾವನೆ ಇಲ್ಲ, ತುಂಬ ಒಂದು ಬಂದರೆ ಎದುರಿಸ್ತಾ ಇದ್ದಾನೆ ಅಂತೆ, ಹೊಡ್ಯೋಕ್ಕೆಲ್ಲ ಹೋಯ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಅಂದರೆ ಏನಾದರೂ ತಿನ್ನಕ್ಕೆ ಹೋದಾಗೆಲ್ಲ ಆ ಥರ ಹೇಳ್ತಾ ಇದ್ದಾರೆ, ಒಂದು ಗೊತ್ತಿಲ್ಲ. ಆದರೆ ನನ್ನ ಜೊತೆ ಚೆನ್ನಾಗಿದ್ದಾನೆ. ಈಗ ಆನೆ ಬಗ್ಗೆ ಸ್ವಲ್ಪ ಏನಂದರೆ, ಆನೆಗಳನ್ನ ನಾವು ಮದ ಬಂದಾಗ ಏನಕ್ಕೆ ಕಟ್ಟಾಕ್ತೀವಿ, ನೀನು ಏನಕ್ಕೆ ಬಿಟ್ಟಿದ್ದೀಯ ಅಂತ ನೀವು ಕೇಳ್ಬೋದು. ನಾನು ಹೇಳೋದು ಒಂದೇ ಒಂದು ಅಷ್ಟೇ, ನಂಬಿಕೆ. ಒಂದೇ ಮಾತು ನಂಬಿಕೆ. ಏನಕ್ಕಂದ್ರೆ ನನ್ನ ಆನೆ ಮೇಲೆ ನನಗೆ ನಂಬಿಕೆ ಇದೆ, ನನ್ನ ಮಾತು ಕೇಳ್ತಾನೆ. ಬೇರೆಯವ್ರ ಮಾತು ಕೇಳ್ತಾನೆ ನನಗೆ ಗೊತ್ತಿಲ್ಲ. ಅವನಿಗೆ ಮದ ಬಂದು ಅವನು ಯಾವ ಲೆವೆಲಲ್ಲಿದ್ದರೂ ನನ್ನ ಮಾತು ಕೇಳ್ತಾನೆ, ನಾನು ಕರೆದ್ರೆ ಬರ್ತಾನೆ ಅನ್ನೋ ಒಂದು ನಂಬಿಕೆಯಲ್ಲೇ ಅವನ ಫ್ರೀಯಾಗಿ ಕಾಡಲ್ಲೇ ಬಿಡ್ತೀವಿ ನಾವು, ಕಟ್ಟಾಕಲ್ಲ. ನನ್ನ ಆನೆ ಮೇಲೆ ನನಗೆ ನಂಬಿಕೆ ಇದೆ. ಇನ್ನೊಂದು ವಿಷಯ, ಏನಕ್ಕೆ ನಾವು ಆನೆಗಳನ್ನ ಕಟ್ಟಾಕ್ತೀವಿ ಮದ ಬಂದ ಟೈಮಲ್ಲಿ ಅಂದರೆ, ಓ ಇವನಿಗೆ ಕಂಟ್ರೋಲ್ ಇಲ್ಲದೆ ಇವನು ಕಟ್ಟಾಕ್ತಾನೆ, ಆನೆ ಮಾವು ತಂದು ಕಂಟ್ರೋಲ್ ತಪ್ಪೋಯ್ತು, ಅದಕ್ಕಾಗಿ ಅವ್ರು ಕಟ್ಟಾಕ್ತಾರೆ ಅಂತ ತುಂಬ ಜನ ವೀಡಿಯೋನೂ ಮಾಡಿದ್ದಾರೆ, ಹೇಳ್ತಾನೆ ಇರ್ತಾರೆ. ಅದೆಲ್ಲ ಶುದ್ಧ ಸುಳ್ಳು ಅಂತಲೇ ಹೇಳ್ತೀನಿ. ಎರಡು ವಿಷಯ ಇದೆ ನಿಜಾನೇ. ಅದರಲ್ಲಿ ಕೆಲವರಿಗೆ ಕಂಟ್ರೋಲ್ ಇರಲ್ಲ, ಅದರಿಂದ ಕಟ್ಟಾಕ್ತಾರೆ. ಕೆಲವರಿಗೆ ಕಂಟ್ರೋಲ್ ಇದ್ದರೂ ಅವನು ಯಾಕೆ ಕಟ್ಟಾಕ್ತಾನೆ ಅಂದರೆ, ಒಂದು ನಮ್ಮ ಆನೆಯಿಂದ ಇನ್ನೊಂದು ಆನೆಗೆ ಯಾವುದೇ ಒಂದು ಹಾನಿ ಆಗಬಾರ್ದು. ಅಂದರೆ ಯಾವುದೇ ಒಂದು ತೊಂದರೆ, ಈಗ ನಮ್ಮ ಮನೆಗೆ ಮದ ಬಂದಿದೆ, ಇನ್ನೊಂದು ಆನೆಗೆ ಬಿಟ್ಟರೆ ಹೊಡೆದಾಕ್ಬಿಡುತ್ತೆ, ಹೊಡೆದು ಗಾಯ ಮಾಡಿ ನಮ್ಮ ಮಧ್ಯೆ ಒಂದು ಇದು ಬಂದುಬಿಡುತ್ತೆ, ಏನು ಹೇಳೋದು, ಒಂದು ನಿಷ್ಠ ಆಗೋಯ್ತದೆ. ನಮ್ಮ ಆನೆಗಳನ್ನ ಕಟ್ಟಿ ಸಾಕೋದ್ರಿಂದ ತುಂಬ ಒಂದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಏನಕ್ಕಂದರೆ ಮದ ಬಂದಾಗ ಯಾವುದೇ ಒಂದು ಆನೆ ಮೇಲೂ ದಾಳಿ ಮಾಡಲ್ಲ, ಯಾವುದೇ ಒಂದು ಮನುಷ್ಯರ ಮೇಲೂ ದಾಳಿ ಮಾಡಲ್ಲ. ಮತ್ತು ಇನ್ನೊಂದು ಕಾಡಾನೆಗಳು ನಮ್ಮ ಆನೆ ಒಟ್ಟಿಗೆ ಬಂದಾಗ ಒಟ್ಟಿಗೆ ಅದೆರಡು ಕಾಡಾನೆ ಮತ್ತು ನಮ್ಮ ಆನೆ ಮದ ಬಂದಿರೋ ಆನೆ ಏನು ಮಾಡುತ್ತೆ ಅಂದರೆ, ಮದ ಬಂದಿರೋ ನಮ್ಮ ಆನೆ ಕಾಡಾನೆ ಹೆಣ್ಣಾನೆ ಇದ್ದರೆ ಆ ಗುಂಪಿಗೆ ಸೇರ್ಕೊಬಿಡುತ್ತೆ ಹೋಗಿ. ಆವಾಗ ನಮ್ಮ ಮಾತು ಕೇಳಲ್ಲ, ಬರಲ್ಲ, ಅದೊಂದು ಮ್ಯಾಟ್ರು. ಇನ್ನೊಂದು ವಿಷಯ ಏನಂದರೆ, ಆ ಥರ ಮಾಡೋದ್ರಿಂದ ಆನೆಗಳಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಕೆಲವರು ಹೇಳ್ತಾರೆ ಅವ್ನು ಕಂಟ್ರೋಲ್ ಇಲ್ಲ ಅಂತ, ಆ ಥರ ಏನಿಲ್ಲ, ಕಂಟ್ರೋಲ್ ಇಲ್ಲದೆ ಯಾರು ಕಟ್ಟಾಕಲ್ಲ.
ಆ ಆನೆಯಿಂದ ನಮ್ಮ ಆನೆ, ಮದ ಬಂದಿರೋ ಆನೆಯಿಂದ ಬೇರೆ ಆನೆಗೆ ಏನು ತೊಂದರೆ ಆಗಬಾರ್ದು ಅನ್ನೋ ಒಂದು ನಮಗೆ ಒಂದು ಮನಸ್ಸಿರುತ್ತೆ ಅಲ್ವಾ? ಆ ಒಂದು ಕಾರಣದಿಂದ ನಂಬಿಕೆ ಇದ್ದರೆ, ಅಂದರೆ ನನ್ನ ಮಾತು ಕೇಳ್ತದೆ, ನಾ ಆ ಆನೆಗೆ ಏನು ಮಾಡಲ್ಲ ಅಂದರೆ ನಾನು ಫ್ರೀಯಾಗಿ ಬಿಡ್ತೀನಿ. ಇಲ್ಲ ನನ್ನ ಮಾತು ಕೇಳೋದನ್ನು ಹೋಗಿ ಅಟ್ಯಾಕ್ ಮಾಡಿಬಿಡುತ್ತೆ, ನನ್ನ ಹೊಡಿತದೆ ಅಂತ ನಾನು ಕಟ್ಟಾಕಲ್ಲ. ಬೇರೆ ಆನೆಗಳಿಗೆ ಬೇರೆ ಇರ್ತಾರಲ್ಲ ಕೆಲಸ ಮಾಡೋರು, ಅವ್ರ ಮೇಲೆಲ್ಲ ದಾಳಿ ಮಾಡಿಬಿಡುತ್ತೆ ಅನ್ನೋ ಒಂದು ಕಾರಣದಿಂದನೇ ಕಟ್ಟಾಕೋದು. ಅದು ಬಿಟ್ಟರೆ ಸುಮ್ಮನೆ ಯಾರು ಕಟ್ಟಾಕಲ್ಲ. ಆನೆ ಕೆಲಸ ಮಾಡೋ ಎಲ್ಲ ಮಾವುತರ ಬಗ್ಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಎಲ್ಲ ಹೇಳ್ತಾರೆ, ಎಲ್ಲ ಆನೆ ಮಾವುತರು ಪ್ರಾಣನ ಬಿಟ್ಟು ಕೆಲಸ ಮಾಡ್ತಾರೆ ಆನೆಯಲ್ಲಿ ಅಂತ ಹೇಳ್ತಾರೆ. ಆದರೆ ನಾನು ಹೇಳ್ತೀನಿ, ಎಲ್ಲ ಮಾವುತರು ಆನೆ ಕೆಲಸ ಮಾಡೋ ಮಾವುತರು ಆನೆ ಕೆಲಸ ಮಾಡ್ತಾರೆ, ಅವರು ಪ್ರಾಣನ ಬಿಟ್ಟು ಮಾಡಲ್ಲ. ಅವರ ಪ್ರಾಣನ ಕಣ್ಣು ಮುಂದೆ, ಅಂದರೆ ಅವ್ರ ಮುಂದೆ ಇಟ್ಟು ಅವ್ರು ಕೆಲಸ ಮಾಡ್ತಾರೆ. ಏನಕ್ಕಾದರೆ ಒಂದೊಂದು ನಿಮಿಷನೂ ನಮಗೆ ಇದಾಗುತ್ತೆ. ಭಯ ಅನ್ನೋದು ಮನುಷ್ಯನಿಗೆ ಇದ್ದೇ ಇದ್ದಿದೆ, ಆದರೆ ಪ್ರಾಣ ಮೇಲೆ ಆಸೆ ಇಲ್ಲ. ನಮ್ಮ ಪ್ರಾಣನ ಮುಂದೆ ಇಟ್ಟು ಕೆಲಸ ಮಾಡ್ತೀವಿ ನಮ್ಮ ಆನೆ ಪಕ್ಕ. ನಮ್ಮ ಆನೆ ಇವಾಗನೇ ಅದು ಏನಾದರೂ ಮಾಡ್ಬೋದು, ನನ್ನ ಯಾವ ಟೈಮಲ್ಲಿ ಹೇಳೋಕ್ಕಾಗಲ್ಲ. ಅದು ನನಗೆ ಗೊತ್ತು, ಒಂದಲ್ಲ ಒಂದು ಟೈಮು ನಮ್ಮ ಆನೆ ನನ್ನನ್ನೇ ಹೊಡೆದಾಕ್ಬಿಡುತ್ತೆ ಅನ್ನೋದು ಎಲ್ಲರೂ ಹೇಳ್ತಾ ಇರ್ತಾರೆ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಒಂದು ನಂಬಿಕೆ ಇರುತ್ತೆ ಅಲ್ವ, ನಂಬಿಕೆ ಅನ್ನೋದನ್ನ ಯಾರು ಕಳ್ಕೊಬಾರ್ದು. ಏನಕ್ಕಾದರೆ ನಂಬಿಕೆ ಇದ್ದರೆ, ದೊಡ್ಡವರು ಹೇಳಿದ್ದಾರೆ, ಸಾಸಿವೆ ಕಾಳಷ್ಟು ನಂಬಿಕೆ ಇದ್ದರೆ ಸಮುದ್ರ ಮೇಲೆ ಸಮೇತ ನಡ್ಕೊಂಡು ಹೋಗ್ಬೋದಂತೆ. ಆ ನಂಬಿಕೆನೇ ಇಲ್ಲ ಅಂದರೆ ಕರೆಕ್ಟಾಗಿ ಸಮುದ್ರ ಮೇಲೆಲ್ಲ ಸಣ್ಣ ಕೆರೆಯಲ್ಲೂ ಸಮೇತ ನೀನು ನಡಿಯೋಕ್ಕಾಗಲ್ಲ ಅನ್ನೋದು ಹೇಳಿದ್ದಾರೆ. ಆಯಿತಾ? ನಂಬಿಕೆನೇ ಜೀವನ, ಜೀವನನೇ ನಂಬಿಕೆ. ಏನಕ್ಕಾದರೆ ಮನುಷ್ಯ ಇವಾಗ ಜೀವನ ಮಾಡ್ತಾ ಇದ್ದಾನೆ ಅಂದರೆ ಏನೋ ಒಂದನ್ನ ನಂಬಿ ಜೀವನ ಮಾಡ್ತಾನೆ ಅಲ್ವಾ? ಒಂದು ಅವನ ಕೆಲಸ ಆಗಿರ್ಬೋದು, ಈ ಒಂದು ಅವ್ರ ಅಪ್ಪ ಅಮ್ಮ ಯಾರನ್ನಾದ್ರೂ ಒಬ್ಬರನ್ನ ಏನೋ ಮಾಡಬೇಕು ಅನ್ನೋ ಒಂದು ನಂಬಿಕೆ ಇಟ್ಟು ನಾನು ಮಾಡ್ತೀನಿ ಅನ್ನೋ ಒಂದು ಭರವಸೆ ಅವನಲ್ಲಿ ಇದ್ದು ಅವನು ಆ ಕೆಲಸ ಮಾಡೋಕ್ಕೆ ಮುಂದೆ ಬರೋದು. ನಮಗೆ ಇದು ನಮ್ಮ ಆನೆಯವರು ಪಾಪ ಕಾಡು ಜನಾಂಗ, ನಾವು ನಮ್ಮ ಹುಟ್ಟು ಆಗಿನ ಕಾಲದಿಂದ ಈಗಿನ ಕಾಲವರೆಗೂ ಪಾಪ ಕಾಡಲ್ಲೇ ಜೀವನ ಮಾಡ್ಕೊಂಡು ಆನೆಗಳ ಜೊತೆನೇ ಕಾಲ ಕಳ್ಕೊಂಡು ಬಂದಿರೋರು. ನಮಗೆ ಬೇರೆ ಕೆಲಸ ಬಿಟ್ಟು, ಆನೆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ. ಅದು ನಮ್ಮ ಪ್ರಾಣ ಹೋಗುತ್ತೆ ಅಂತ ಹೇಳಿದ್ರು ನಮ್ಮ ಆನೆಯವರು ಬೇರೆ ಕೆಲಸ ಮಾಡಲ್ಲ. ಬೇರೆ ಕೆಲಸ ಮಾಡು 1 ಲಕ್ಷ ಕೊಡ್ತೀನಿ ಅಂದರು ಯಾರು ಮಾಡಲ್ಲ ನಮ್ಮ ಆನೆಯವರು. ನಾವು ಆನೆ ಕೆಲಸನೇ ಮಾಡ್ತೀನಿ ಅಂತ ಹೇಳ್ತಾರೆ. ಒಬ್ಬರನ್ನ ನಾನು ಒಂದು ಸತಿ ಭೇಟಿಯಾಗಿದ್ದೆ, ತುಂಬ ದೊಡ್ಡ ಅವ್ರ ಮಾವುತ್ರ ಹೆಸರು ಹೇಳಲ್ಲ, ಒಬ್ಬ ದೊಡ್ಡ ಮಾವುತರು. ನಾನು ಹೇಳ್ದೆ, ನಿಮ್ಮ ಒಂದು ಈ ಒಂದು ಪೊಸಿಷನ್ಗೆ ಒಳ್ಳೆ ನಿಮ್ಮದು ಇದಿದೆ, ಹೆಸರಿದೆ ಅಲ್ವಾ, ನೀವು ಜಮೇದಾರ್ ಆಗ್ಬೋದಲ್ಲ ಅಂತ ನಾನು ಕೇಳಿದೆ ಅವ್ರನ್ನ. ಅವ್ರು ಹೇಳಿದ್ರು, ಹೌದು ನನಗೆ ಜಮೇದಾರ್ ಅನ್ನೋದು ನಾನು ಆವಾಗನೇ ನನಗೆ ಬಂದಿತ್ತು, ಆ ಪೋಸ್ಟ್ ಅನ್ನೋದು ಬಂದಿತ್ತು. ಜಮೇದಾರ್ ಅಂದರೆ ಡಬಲ್ ಸ್ಟಾರು ಆಯಿತಾ. ಇವಾಗ ಒಬ್ಬ ಕಾವಾಡಿ ಮಾವುತ ಅದಾಗಿದ್ಮೇಲೆ ಜಮೇದಾರ್ ಅಂತ, ಡಬಲ್ ಸ್ಟಾರ್ ಅಂದರೆ ಒಂದು ಫಾರೆಸ್ಟ್ ಲೆವೆಲು ಅದೊಂದು ಪೋಸ್ಟು. ಸಂಬಳನೂ ಜಾಸ್ತಿ ಇರುತ್ತೆ, ಸಂಬಳ ಜಾಸ್ತಿ ಇರುತ್ತೆ. ಅವ್ರದ್ದೇನು ಕೆಲಸ ಅಂದರೆ ಆನೆಗಳನ್ನ ನೋಡ್ಕೊಳ್ಳೋದು, ಆ ಆನೆ ಮಾವುತ್ರನ್ನ ಕಾವಾಡಿಗಳನ್ನ ನೋಡ್ಕೊಳ್ಳೋದು, ಆ ಥರ ರೇಷನ್ ಫುಡ್ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ನೋಡ್ಕೊಂಡಿರೋದು. ಯಾವ ಥರ ಅಂದರೆ ಸೂಪರ್ವೈಸ್ ಥರನೇ ಅಂತ ಹೇಳ್ಬೋದು. ಏನಕ್ಕೆ ಈ ವಿಷಯ ಮಾತಾಡ್ತಿದ್ಯಾ ಸಂಪತ್, ಸಂಬಂಧ ಇಲ್ಲದ ವಿಷಯ ಏನಕ್ಕೆ ಮಾತಾಡ್ತೀಯ ಅಂತ ಕೇಳಿದ್ರೆ ಇದೇ ಮ್ಯಾಟ್ರು. ಅವಾಗ ಆ ಮಾತ್ರನ ಕೇಳಿದೆ, ನೀವು ಆರಾಮ್ಸಾಗಿ ಅದರಲ್ಲೇ ಮಾಡ್ಕೊಂಡಿರ್ಬೋದಿತ್ತು, ಜಮೇದಾರ್ ಪೋಸ್ಟಲ್ಲಿ ಮಾಡ್ಕೊಂಡಿರ್ಬೋದಿತ್ತಲ್ಲ ಅಂತ. ಅವ್ರು ಹೇಳಿದ್ರು, ನನ್ನ ಆನೆನ ಬಿಟ್ಟು ಒಂದಿನ ನನ್ನ ಕೈಲಿ ಇರೋಕ್ಕಾಗಲ್ಲ, ನನ್ನ ಆನೆ ಮೇಲೆ ಕೂರದೆ ಒಂದಿನ ನನಗೆ ನೆಲದಲ್ಲೇ ಕೂರೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಅಂಥವ್ರಿಗೆ ಏನು ಹೇಳ್ತೀರಾ ಹೇಳಿ? ಹಂಗೆ ಹೇಳಿದ್ರು, ನನಗೆ ಒಂಥರ ಆಗೋಯ್ತು.
ಏನಕ್ಕೆ ಹಿಂಗೆ ಹೇಳ್ತಾ ಇದ್ದೀರ ಅಂತ. ಆರಾಮ್ಸೆ ಕೂತ್ಕೊಂಡಿರ್ಬೋದು. ನನಗೆ ಒಂದು ಆನೆ ಮೇಲೆ ಕೂತ್ಕೊಂಡಿದ್ರೆ ನಾನು ಆರಾಮಾಗಿ ಕೂತ್ಕೊಂಡಿರ್ತೀನಿ. ನನಗೆ ಆನೆ ಮೇಲೆ ಕೂತ್ರೆ ನನಗೆ ನೆಮ್ಮದಿ, ಸಮಾಧಾನ. ಅದು ಬಿಟ್ಟು ನಾನು ನೆಲದಲ್ಲಿ ಕೂತ್ಕೊಂಡ್ರೆ ನನಗೆ ಸಮಾಧಾನ ಆಗಲ್ಲ. ನಾನು ಆನೆನ ನೋಡಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಲ್ಲ ಅಂತ ಹೇಳಿದ್ರು. ಅಂಥ ಒಂದು ಆನೆ ಕೆಲಸ ಮಾಡೋರು ನಮ್ಮ ಕಾಡು ಜನಾಂಗದವ್ರು ಪಾಪ ತುಂಬ ಅಂಥ ಒಂದು ಮಾತು ಹೇಳಿದ್ರು. ಅವ್ರ ಹೆಸ್ರು ನಾನು ಹೇಳಲ್ಲ, ಏನಕ್ಕಂದ್ರೆ ಅವ್ರ ಹೆಸ್ರು ಹೇಳಿದ್ರೆ ಅವ್ನು ಅವ್ರ ಹೆಸ್ರು ಹೇಳಿ ನೀನು ಇದು ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ. ಅಂಥ ಮಾತು ಹೇಳಿದ್ರು, ನನಗೆ ಭಾರಿ ಖುಷಿ ಆಯಿತು. ಅಂಥವ್ರು ಇದ್ದಾರೆ ಪಾಪ, ತುಂಬ ಜನ ಇದ್ದಾರೆ. ಅವರ ಒಂದು ಜೀವನನ ಬಿಟ್ಟು ಆನೆನೇ ಒಂದು ಜೀವನ ಅಂತ ಬದುಕೋರು ಇದ್ದಾರೆ, ಇನ್ನೂ ಇದ್ದಾರೆ ಆನೆ ಕೆಲಸ ಮಾಡೋರು ತುಂಬ ಜನ ಪಾಪ. ಅಂಥವ್ರಿಗೆ ನ್ಯಾಯ ಇಲ್ಲ. ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ ಆಯಿತಾ, ಇವಾಗ ಬೇಡ, ಇವಾಗ ಇಷ್ಟೇ. ಆ ಥರ ಒಂದು ವಿಷಯ ಹೇಳಿದ್ರೆ ಭಾರಿ ಖುಷಿ ಆಯ್ತು ಆಯಿತಾ. ಆ ಥರ ಜೀವನದಲ್ಲಿ ಏನೇ ಇದ್ದರು ಏನೇ ಬಂದರು ಅಷ್ಟೇ, ಬಂದಾಗ ಮಾತ್ರ ಬಂತಾ ಮುಗೀತು ಅಷ್ಟೇ ಅಂತ ಅಂದ್ಕೊಂಡು ಹೋಯ್ತಾ ಇರ್ಬೇಕು. ಏನಕ್ಕಂದ್ರೆ ಯಾವುದು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು, ನಿಮಗೂ ಗೊತ್ತು. ನೀವು ಕೊನೆ ತನಕನೂ ಎಷ್ಟೇ ಕೋಟಿ ಮಾಡಿದ್ರು, ಏನು ಲಕ್ಷ ಮಾಡಿದ್ರು, ಏನೇ ಇಟ್ಕೊಂಡ್ರು ಕೊನೆ ತನಕನೂ ನೀವು ಅದನ್ನ ಇಟ್ಕೊಂಡು ಬದುಕೋಕ್ಕಾಗಲ್ಲ. ಒಂದಲ್ಲ ಒಂದಿನ ನಿಮ್ಮ ಟೈಮ್ ಬಂದಾಗ ಹೋಗಲೇಬೇಕಾಗುತ್ತೆ ಆಯಿತಾ. ಅದು ಯಾವತ್ತಿದ್ರೂ ಎಷ್ಟೇ ದುಡಿದ್ರೂ ಅದು ಇನ್ನೊಬ್ರದಿಗೆ ಹೋಗುತ್ತೆ ಅಲ್ವಾ, ಅದು ಬಿಟ್ಟು ಸ್ವಂತ ನಿಮ್ಗಾಗಲ್ಲ. ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಏನಂದರೆ, ನಾನು ಏನೋ ಮಾತಾಡೋಕ್ಕೋಗಿ ಏನೇನೋ ಮಾತಾಡ್ಬಿಟ್ಟಿದ್ರೆ, ಅಂದರೆ ಯಾವುದೋ ಯಾವುದೋ ಟಾಪಿಕ್ ಮಾತಾಡಿದರೆ ಬೇಜಾರು ಮಾಡ್ಕೋಬೇಡಿ. ಹಂಗೆ ಬಂದ್ಬಿಡುತ್ತೆ, ವಿಡಿಯೋ ಹಿಡ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ಬೇಕು, ಹಂಗೆ ಬಂದ್ಬಿಡುತ್ತೆ, ಏನು ಬೇಜಾರು ಮಾಡ್ಕೋಬೇಡಿ ಆಯಿತಾ. ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಓಕೆನಾ. ಮತ್ತೆ ಸಿಗೋಣ, ಟಾಟಾ, ಬಾಯ್ ಬಾಯ್, ಹುಷಾರಾಗಿರಿ.